ಚಂದ್ರಸೇಠ್ ಡಬ್ಬದಿಂದ ಇಷ್ಟು ಮತಗಳನ್ನ ತೆಗೆದ್ರು, ಮೌಲಾನಾ ಆಜಾದ್ ಡಬ್ಬಿಗೆ ಹಾಕಿದ್ರು. ಮೌಲಾನಾ ಆಜಾದ್ ಡಬ್ಬದಲ್ಲಿ ಜಾಸ್ತಿ ಇದೆ ಅಂತ ಅವರನ್ನ ಡಿಕ್ಲೇರ್ ಮಾಡಿದ್ರು. ಮೌಲಾನಾ ಆಜಾದೇ ಗೆಲ್ಬೇಕ್ರಿ, ಇಲ್ಲದೆ ಹೋದ್ರೆ ನಾಳೆ ಬೆಳಗ್ಗೆ ಆ DM DM ಇರಲ್ಲ, ನೀವು CM CM ಇರಲ್ಲ ಅಂತ ಹೇಳಿದ ವ್ಯಕ್ತಿ ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ. ಈ ಮೋಸದಿಂದ ಗೆದ್ದ ಮೌಲಾನಾ ಆಜಾದ್ ನಮ್ಮ ದೇಶದ ಪ್ರಥಮ ಶಿಕ್ಷಣ ಮಂತ್ರಿ. ಬಿಜೆಪಿ ಗೆದ್ದಿದ್ದು 2 ಸೀಟ್, 2. ಆದ್ರೆ 89 ಎಲೆಕ್ಷನ್ ಆದಾಗ ಬಿಜೆಪಿಗೆ ಅಚಾನಕ್ಕಾಗಿ 89 ಸೀಟ್ ಬಂತು. ಆಗ ರಾಜೀವ್ ಗಾಂಧಿ ಪ್ರೆಸ್ ಕಾನ್ಫರೆನ್ಸ್ ಕರೆದು, ಎಲೆಕ್ಷನ್ ಸರಿಯಾಗಿಲ್ಲ, ಚೀಫ್ ಎಲೆಕ್ಷನ್ ಕಮಿಷನರ್ ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ಸರಿ ಇಲ್ಲ, ನಾವು ಗೆಲ್ಬೇಕಾಗಿತ್ತು. ಆಗ್ಲೂ ರಿಪೋರ್ಟರ್ಸ್ ಕೇಳಿದ್ರು, ರಾಜೀವ್ ಗಾಂಧಿ ಅವರೇ, ಈಗ ಇರುವ ಚೀಫ್ ಎಲೆಕ್ಷನ್ ಕಮಿಷನರ್ ನೀವೇ ನಿಯುಕ್ತ ಮಾಡಿದ್ದು, ಮತದಾರರ ಪಟ್ಟಿನೂ ನಿಮ್ಮ ಸರ್ಕಾರದಲ್ಲೇ ತಯಾರಾಗಿದ್ದು, ಈಗ ಸೋತಾಕ್ಷಣ ಅವರೆಲ್ಲ ಬಿಜೆಪಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಇದು ಹೇಗೆ ಅಂತ. ಎಲೆಕ್ಷನ್ ಕಮಿಷನ್ ಒಳಗಡೆ ಆಗೋ ಪ್ರತಿಯೊಂದು ನಿರ್ಧಾರನೂ ಕಾಂಗ್ರೆಸ್ ಪಾರ್ಟಿ ಗೊತ್ತಾಗ್ತಿದೆ. ನನ್ನ ಸಂದೇಹ, ನನ್ನ ಶಂಕೆ, ಈ ನವೀನ್ ಚಾವ್ಲಾ ಸರ್ ಸರ್ ಅಂದ್ಬಿಟ್ಟು ನಿಮಿಷ ನಿಮಿಷಕ್ಕೂ ಆಚೆ ಹೋಗಿ ಸೋನಿಯಾ ಗಾಂಧಿಗೆ ಫೋನ್ ಮಾಡ್ತಿದ್ದಾರೆ. ವಿಚಿತ್ರ ಏನು ಗೊತ್ತಾ, ಚೀಫ್ ಎಲೆಕ್ಷನ್ ಕಮಿಷನರ್ಗೆ ಇದೇ ಉಚ್ಚೆ ಹೊಯ್ಯೋ ನವೀನ್ ಚಾವ್ಲಾನ ಪ್ರಮೋಟ್ ಮಾಡಿ ಕೂರ್ಸಿದ್ರು. ನಿಜವಾಗ್ಲೂ ಮೋಸ ಆಗ್ತಿದೆ ಅನ್ನಿಸ್ತಿದ್ಯಾ? ಕೋರ್ಟ್ಗೆ ಹೋಗಿ ಪ್ರೆಸ್ ಕಾನ್ಫರೆನ್ಸ್ ಕರೆಯೋದ್ರಿಂದ ಏನೂ ಪ್ರಯೋಜನವಿಲ್ಲ. SIR ಮತದಾರರ ಪಟ್ಟಿಯ ಪುನಃ ನಿರೀಕ್ಷಣ ಆಗ್ತಾ ಇದೆ. ಯಾರ್ಯಾರು ಸತ್ತು ಹೋಗಿದ್ದಾರೆ, ಯಾರ್ಯಾರು ಬದುಕಿದ್ದಾರೆ, ಯಾರ್ಯಾರು ಅಡ್ರೆಸ್ ಬದಲಾಯಿಸ್ತಿದ್ದಾರೆ, ಇಡೀ ಮತದಾರ ಪಟ್ಟಿಯ ಪುನಃ ನಿರೀಕ್ಷಣ ಆಗ್ತಾ ಇದೆ. ಗಹನ್ ಪುನಃ ನಿರೀಕ್ಷಣೆ, ಸೀರಿಯಸ್ ಪ್ರಾಪರ್ ರಿವ್ಯೂ ಆಗ್ತಾ ಇದೆ. ಸೊ ಆದರೆ ಆ್ಯಸ್ ಯೂಶುವಲ್ ಹಲವಾರು ಜನ ಹಲವಾರು ರೀತಿ ಇದಕ್ಕೆ ಒಬ್ಜೆಕ್ಷನ್ ಮಾಡ್ತಿದ್ದಾರೆ. ಮೊನ್ನೆ ದೊಡ್ಡ ಒಬ್ಜೆಕ್ಷನ್ ಆಯಿತು. ಈ ನಡುವೆ ಮತ್ತೆ ಮತ್ತೆ ಕೇಳಿ ಬರುವ ಪದ ವೋಟ್ ಚೋರಿ. ಈ ಮತಗಳ ಕಳ್ಳತನ, SIR ಮತ್ತು ಈ ಇಲೆಕ್ಷನ್, ಇದ್ರ ಬಗ್ಗೆ ಇವತ್ತು ನಿಮಗೆ 4 ಕಥೆಗಳು ಹೇಳ್ತೀನಿ. ಹಲವಾರು ಕಥೆಗಳಿದ್ವು, ಆದರೆ ಆರಿಸಿ ಆರಿಸಿ ಈ 4 ಕಥೆಗಳು ತಗೊಂಡು ಬಂದೆ. ಕ್ರಮಾಂಕವಾಗಿ ನಿಮಗೆ ಇವತ್ತು 4 ಕಥೆಗಳು ಹೇಳ್ತೀನಿ. ಮೊದಲನೇ ಕಥೆ 1952, 1952. ಸ್ವತಂತ್ರತಾ ಬಂದಿತ್ತು. ಸ್ವತಂತ್ರತಾ ಬಂದ ಮೇಲೆ ಸ್ವತಂತ್ರ ಭಾರತದಲ್ಲಿ ಆದ ಮೊಟ್ಟ ಮೊದಲ ಚುನಾವಣೆ ಅದು 1952 ಜನರಲ್ ಎಲೆಕ್ಷನ್ಸ್. 1952 ಜನರಲ್ ಎಲೆಕ್ಷನ್ಸ್ನಲ್ಲಿ ಉತ್ತರ ಪ್ರದೇಶದ ರಾಂಪುರ್ ಸೀಟ್ನಲ್ಲಿ, ಆಗ ರಾಂಪುರ್ ಬರೇಲಿ ಬೇರೆ ಬೇರೆ ಆಗಿರಲಿಲ್ಲ, ರಾಂಪುರ್ ಬರೇಲಿ ಒಂದು ದೊಡ್ಡ ಕಾನ್ಸ್ಟಿಟ್ಯೂಯೆನ್ಸಿ ಇತ್ತು. ರಾಂಪುರ್ ಸೀಟ್ನಲ್ಲಿ ಎಲೆಕ್ಷನ್ಗೆ ನಿಂತಿದ್ದು ಕಾಂಗ್ರೆಸ್ ಇಂದ ಮೌಲಾನಾ ಆಜಾದ್ ಅವರ ಪ್ರತಿಸ್ಪರ್ಧಿ ವಿ ಚಂದ್ರಸೇಠ್. ಸೊ ಎಲೆಕ್ಷನ್ ಎಲ್ಲ ಆಯಿತು, ಮುಗೀತು, ಮತದಾನ ಆಯಿತು. ಮತಗಳ ಎಣಿಕೆ ಆದಾಗ ವಿ ಚಂದ್ರಸೇಠ್ ಗೆದ್ರು. 20,000ಕ್ಕೂ ಹೆಚ್ಚು ಮತಗಳಿಂದ ಗೆದ್ದಿದ್ರು. ಸೊ ಅಲ್ಲಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ DM ಮತ್ತು ಅಲ್ಲಿಯ ಎಲೆಕ್ಷನ್ ರಿಟರ್ನಿಂಗ್ ಆಫೀಸರ್ ಯಾರಿರ್ತಾರೆ ಅವರು ಸರ್ಟಿಫಿಕೇಟ್ ಕೊಟ್ಟರು. Winning candidate V Chandraseth, second candidate runner up candidate Maulana Abdul Kalam Azad ಅಂತ ಹಾಕಿ ಸರ್ಟಿಫಿಕೇಟ್ ಮಾಡಿ ಸೀಲ್ ಹಾಕಿ ಚಂದ್ರಸೇಠ್ ಕೊಟ್ಟರು. ನೀವೇ ಗೆದ್ರಿ ಅಂದ್ರು. ಜೀತ್ ಗಯಾ ಭೈ ಜೀತ್ ಗಯಾ ಚಂದ್ರಸೇಠ್ ಜೀತ್ ಗಯಾ, ಜೀತ್ ಗಯಾ ಭೈ ಜೀತ್ ಗಯಾ ಚಂದ್ರಸೇಠ್ ಜೀತ್ ಗಯಾ ಅಂತ ದೊಡ್ಡ ಯಾತ್ರೆ ಹೊರಡ್ತು, ಜುಲೂಸ್ ಹೊರಡ್ತು. ಇಷ್ಟೆಲ್ಲ ಇವು ಆಗ್ತಾ ಇದ್ದಾಗ ಅಚಾನಕ್ಕಾಗಿ ರಾಂಪುರಿಂದ PMO prime minister's ಆಫೀಸಿಗೆ ಮೆಸೇಜ್ ಹೋಯಿತು, ಮೌಲಾನಾ ಆಜಾದ್ ಸೋತ್ ಹೋಗಿದ್ದಾರೆ, ರಾಂಪುರಿಂದ ಮೌಲಾನಾ ಆಜಾದ್ ಸೋತ್ ಹೋಗಿದ್ದಾರೆ, ಚಂದ್ರಸೇಠ್ ಗೆದ್ದುಬಿಟ್ಟಿದ್ದಾರೆ ಅಂತ. ತಕ್ಷಣ PMO ಇಂದ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಪಂಡಿತ್ ಗೋವಿಂದ್ ವಲ್ಲಭ್ ಪಂತ್ಗೆ ಫೋನ್ ಬಂತು. ಮುಖ್ಯಮಂತ್ರಿಗಳೇ, ಮಿಸ್ಟರ್ ಗೋವಿಂದ್ ವಲ್ಲಭ್ ಪಂತ್, ರಾಂಪುರಿಂದ ಮೌಲಾನಾ ಆಜಾದ್ ಗೆಲ್ಲಬೇಕು, ಗೊತ್ತಾಯ್ತಾ? ರಾಂಪುರಿಂದ ಮೌಲಾನಾ ಆಜಾದ್ ಗೆಲ್ಲಲೇಬೇಕು. ಮುಖ್ಯಮಂತ್ರಿಗಳು ರಾಂಪುರ್ನ DMಗೆ ಫೋನ್ ಮಾಡಿದ್ರು. ಇದೇನಿದು, ರಾಂಪುರಿಂದ ಮೌಲಾನಾ ಆಜಾದೇ ಗೆಲ್ಲಬೇಕಂತೆ, ನನಗೆ PMO ಇಂದ ಮೆಸೇಜ್ ಬರ್ತಿದೆ ಅಂತ. DM ಹೇಳಿದ್ರು, ಇದೇನು ಹಿಂಗಂತೀರಿ ಸರ್, ಮತದಾನ ಆಯಿತು, ಎಣಿಕೆ ಆಯಿತು, ರಿಸಲ್ಟ್ ಆಯಿತು, ರಿಸಲ್ಟ್ ಅನೌನ್ಸ್ ಆಯಿತು, ಅಫಿಷಿಯಲಿ ಈ ಗೆದ್ದಿರೋ ಕ್ಯಾಂಡಿಡೇಟ್ಗೆ ನೀನು ಗೆದ್ದಾಗಿದೆ ಅಂತ ಸೈನ್ ಹಾಕಿ ಸೀಲ್ ಹಾಕಿ ಕೊಟ್ಟಿದ್ದೀನಿ, ಅವಾಗ ಜೀತ್ ಗಯಾ ಭೈ ಜೀತ್ ಗಯಾ ಅಂತ ವಿಜಯ ಯಾತ್ರೆ ಬೇರೆ ಹೊರಟೋಗಿದ್ದಾನೆ, ಈಗೇನು ಮಾಡಲಿ ಅಂತ. ಸೊ ಮುಖ್ಯಮಂತ್ರಿ ಗೋವಿಂದ್ ವಲ್ಲಭ್ ಪಂತ್ ವಾಪಸ್ PMOಗೆ ಫೋನ್ ಮಾಡಿದ್ರು. PMOಗೆ ಫೋನ್ ಮಾಡಿ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರುಗೆ, ಸರ್ ಈಗೇನು ಮಾಡೋಕ್ಕಾಗಲ್ಲ ಪ್ರಧಾನಮಂತ್ರಿಗಳೇ, ಚಂದ್ರಸೇಠ್ ಗೆದ್ದಾಗಿದೆ, ಅದು ಅಫಿಷಿಯಲಿ ಅನೌನ್ಸ್ ಆಗಿದೆ, ಅವ್ರಿಗೆ ಲೆಟರು ಕೊಟ್ಟಾಗಿದೆ ಅಂತ. ಆಗ PMO ಇಂದ ಗೋವಿಂದ್ ವಲ್ಲಭ್ ಪಂತ್ಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ರು, ಏನೇ ಆಗಲಿ ರಾಂಪುರ್ ಇಂದ ಮೌಲಾನಾ ಆಜಾದ್ ಗೆಲ್ಲಲೇಬೇಕು, ಇಲ್ಲದೆ ಹೋದರೆ ನಾಳೆ ಬೆಳಗ್ಗೆ ಆ DM DM ಇರೋದಿಲ್ಲ, ನೀ CM CM ಇರೋದಿಲ್ಲ ಅಂತ. ಸೊ ಮತ್ತೆ ಆ DMನ ಕರೆಸಿ, ಇಲ್ಲ ಎಲ್ಲ ಬದಲಾಯಿಸಿ, ಗೆದ್ದಿದ್ದಾರೆ ಅಂತ ಕೊಟ್ಟಿರೋ ಕಾಗದಾನ ವಾಪಸ್ ತಗೊಳ್ಳಿ, ಏನಾರು ಮಾಡಿ ಇದನ್ನ ನಲ್ ಅಂಡ್ ವಾಯ್ಡ್ ಮಾಡಿಸಿ ಅಂತ. ಸೊ ಇಷ್ಟು ರಾಶಿ ಹಾರ ಹಾಕ್ಕೊಂಡು, ಇಷ್ಟು ರಾಶಿ ಮಿಠಾಯಿ ಹಂಚ್ಕೊಂಡು ಓಡಾಡ್ತಾ ಇದ್ದಿದ್ದ ಚಂದ್ರಸೇಠ್ಗೆ ಅಚಾನಕ್ಕಾಗಿ ಬಂದು ಹೇಳಿದ್ರು, ಇಲ್ಲ ಇಲ್ಲ ನೀವು ಸೋತ್ ಹೋಗಿದ್ದೀರಂತೆ ಸರ್, ನೀವು ಸೋತ್ ಹೋಗಿದ್ದೀರಂತೆ, ಮೌಲಾನಾ ಆಜಾದ್ ಗೆದ್ದಿದ್ದಾರಂತೆ ಅಂತ. ಚಂದ್ರಸೇಠಗೆ ಫುಲ್ ಶಾಕು, ಇದೇನಿದು, ಇದು ಹೆಂಗಾಯ್ತು ಅಂತ. ಹೆಂಗಾಯ್ತು ಅಂತ ಹೇಳ್ತೇನೆ, ಕೇಳಿಸ್ಕೊಳ್ಳಿ. 1952ನಲ್ಲಿ ಬ್ಯಾಲೆಟ್ ಪೇಪರ್ ಇರಲಿಲ್ಲ.
ಎಲ್ಲ ಅಭ್ಯರ್ಥಿಗಳದ್ದು ಒಂದೊಂದು ಡಬ್ಬ ಇಟ್ಟಿರೋರು ಅಷ್ಟೇಯ. ಒಂದು ಡಬ್ಬ ಮೌಲಾನಾ ಆಜಾದ್ ಅಂತ, ಒಂದು ಡಬ್ಬ ಚಂದ್ರಸೇಠ್ ಅಂತ, ಒಂದು ಡಬ್ಬ, ಪ್ರತಿ ಅಭ್ಯರ್ಥಿಗೂ ಒಂದೊಂದು ಡಬ್ಬ ಇತ್ತು. ಚೀಟಿ ಕೊಡೋರು, ಅದನ್ನು ಫೋಲ್ಡ್ ಮಾಡಿ ಆಯಾ ಡಬ್ಬಕ್ಕೆ ಹಾಕಬೇಕಾಗಿತ್ತು. ಆಯಾ ಡಬ್ಬದಿಂದ ತೆಗೆದು ಎಣಸೋರು ಎಷ್ಟೆಷ್ಟು ಬಂದಿದೆ ಅಂತ. ಸೊ ಏನೂ ಮಾಡಲಿಲ್ಲ. ಚಂದ್ರಸೇಠ್ ಡಬ್ಬದಿಂದ ಇಷ್ಟು ಮತಗಳನ್ನು ತೆಗೆದ್ರು, ಮೌಲಾನಾ ಆಜಾದ್ ಡಬ್ಬಿಗೆ ಹಾಕಿದ್ರು. ಮೌಲಾನಾ ಆಜಾದ್ ಡಬ್ಬದಲ್ಲಿ ಜಾಸ್ತಿ ಇದೆ ಅಂತ ಅವರನ್ನ ಡಿಕ್ಲೇರ್ ಮಾಡಿದ್ರು. ಗೆದ್ದ ಅಭ್ಯರ್ಥಿಯನ್ನ ಅಫಿಷಿಯಲಿ ಅನೌನ್ಸ್ ಆಗಿದೆ, ನೀನೇ ಗೆದ್ದಿದೀಯಾ ಅಂತ ಗೆದ್ದ ಅಭ್ಯರ್ಥಿ ಕೈಯಿಂದ ಕಾಗದ ಕಿತ್ತುಕೊಂಡು ಫ್ರೆಶ್ ಆಗಿ ಇನ್ನೊಂದು ಸತಿ ಮೌಲಾನಾ ಆಜಾದ್ ಗೆದ್ದಿದ್ದಾರೆ ಅಂತ ಇನ್ನೊಂದು ಅನೌನ್ಸ್ಮೆಂಟ್ ಬರೆದು ಸೀಲ್ ಹಾಕಿ ಮೌಲಾನಾ ಆಜಾದ್ನ ಗೆಲ್ಲಿಸಿದ್ದಾಯ್ತು. ಇದು 1952ನಲ್ಲಿ ನಡೆದ ಸತ್ಯ ಕಥೆ. ಈ ಮೋಸದಿಂದ ಗೆದ್ದ ಮೌಲಾನಾ ಆಜಾದ್ ನಮ್ಮ ದೇಶದ ಪ್ರಥಮ ಶಿಕ್ಷಣ ಮಂತ್ರಿ. ಮೌಲಾನಾ ಆಜಾದೇ ಗೆಲ್ಬೇಕ್ರಿ, ಇಲ್ಲದೆ ಹೋದ್ರೆ ನಾಳೆ ಬೆಳಗ್ಗೆ ಆ DM DM ಇರಲ್ಲ, ನೀವು CM CM ಇರಲ್ಲ ಅಂತ ಹೇಳಿದ ವ್ಯಕ್ತಿ ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ. ಆದರೆ ಎಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಾಯ್ತು. ಏನು ಮತದ ವೋಟ್ ಚೋರಿ ಆಗಲಿಲ್ಲ, ಯಾವ ಮತನೂ ಕಳ್ಳತನ ಆಗಲಿಲ್ಲ. ಹೆಚ್ಚು ವಿವರಣೆ ಬೇಕಾದರೆ ಶಂಭುನಾಥ್ ಟಂಡನ್ ಅವರ ಆರ್ಟಿಕಲ್ ಇದೆ ಹಿಂದಿಯಲ್ಲಿ. ಶಂಭುನಾಥ್ ಟಂಡನ್ನೇ ಚಂದ್ರಸೇಠ್ ಗೆದ್ದಿರೋದು, ವಿಜಯ ಯಾತ್ರೆ ಹೋಗ್ತಿರೋದು, ಒರಿಜಿನಲ್ ಅವ್ರಿಗೆ ನೀವೇ ಗೆದ್ದಿದ್ದೀರಿ ಅಂತ ಚಂದ್ರಸೇಠಕ್ಕೆ ಕೊಟ್ಟಿದ್ದ ಅಫಿಷಿಯಲ್ ಕಾಗದ, ಮತ್ತೆ ಅದನ್ನು ಹಿಂತೆಗೆದು ಮೌಲಾನಾ ಆಜಾದ್ಗೆ ಕೊಟ್ಟಿದ್ದ ಎರಡನೇ ಕಾಗದ, ಎಲ್ಲ ಪ್ರೂಫ್ ಸಮೇತ ಶಂಭುನಾಥ್ ಟಂಡನ್ ಅವರು 50ಸ್ನಲ್ಲೇ ಬರೆದ ಆರ್ಟಿಕಲ್ ಇದೆ, ಯಾರು ಬೇಕಾದ್ರೂ ಹೋಗಿ ಓದಿ. ಎರಡನೇ ಕಥೆ 1989, 1989. ಸೊ 84 to 89 ನಮಗೆಲ್ಲ ಗೊತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು, ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. 400ಕ್ಕೂ ಹೆಚ್ಚು ಸೀಟ್ ಇತ್ತು, 2/3 ಅಲ್ಲ, ಹೆಚ್ಚು ಕಡಿಮೆ 3/4 ಮೆಜಾರಿಟಿ ಇತ್ತು ಕಾಂಗ್ರೆಸ್ಗೆ. BJPಗಿದ್ದಿದ್ದು 2 ಸೀಟ್, 2. ಆದರೆ 89ರಲ್ಲಿ ಎಲೆಕ್ಷನ್ ಆದಾಗ BJPಗೆ ಅಚಾನಕ್ಕಾಗಿ 89 ಸೀಟ್ ಬಂತು. 2ರಿಂದ ಏಕದಮ್ 86ಕ್ಕೋ 89ಕ್ಕೋ ಬಂದರು. ಆಗ ರಾಜೀವ್ ಗಾಂಧಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ರಾಜೀವ್ ಗಾಂಧಿ ರಿಪೋರ್ಟರ್ಸ್ಗೆಲ್ಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಏನು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು? ಇದೆಲ್ಲ ತಪ್ಪು, ಮತದಾರರ ಪಟ್ಟಿ ಸರಿ ಇಲ್ಲ, ಎಲೆಕ್ಷನ್ ಕಮಿಷನ್ನವರೆಲ್ಲ BJP ಕೆಲಸ ಮಾಡ್ತಿದ್ದಾರೆ, ಅದು ಹೇಗೆ 5 ವರ್ಷದ ಹಿಂದೆ 2 ಸೀಟ್ ಬಂದಿದ್ದ ಪಾರ್ಟಿ ಇವತ್ತು ಅಚಾನಕ್ಕಾಗಿ 86, 88, 89 ತಗೋತಾ ಇದೆ, ಇಷ್ಟು ದೊಡ್ಡ ಜಂಪ್ ಸಾಧ್ಯವೇ ಇಲ್ಲ, ನಾವು ಸೋತಿಲ್ಲ, ಎಲೆಕ್ಷನ್ ಸರಿಯಾಗಿಲ್ಲ, ಚೀಫ್ ಎಲೆಕ್ಷನ್ ಕಮಿಷನರ್ ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ಸರಿ ಇಲ್ಲ, ಮತಗಳ ಎಣಿಕೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಆ್ಯಕ್ಚುಲಿ ನಾವು ಗೆಲ್ಬೇಕಾಗಿತ್ತು. ಆಗ್ಲೂ ರಿಪೋರ್ಟರ್ಸ್ ಕೇಳಿದ್ರು, ರಾಜೀವ್ ಗಾಂಧಿ ಅವರೇ, ಈಗ ಇರುವ chief election commissioner RVS Perishastri ನೀವೇ ನಿಯುಕ್ತ ಮಾಡಿದ್ದು, ನಿಮ್ಮ ಸರ್ಕಾರನೇ ಈ ಎಲೆಕ್ಷನ್ ಕಮಿಷನರ್ನ ನಿಯುಕ್ತ ಮಾಡಿದ್ದು. ಹೆಚ್ಚು ಕಡಿಮೆ ಎಲ್ಲ ರಾಜ್ಯಗಳಲ್ಲೂ ಕಾಂಗ್ರೆಸ್ ಸರ್ಕಾರ ಇದೆ. ಮತದಾರರ ಪಟ್ಟಿನೂ ನಿಮ್ಮ ಸರ್ಕಾರದಲ್ಲೇ ತಯಾರಾಗಿದ್ದು, ರಿಟರ್ನಿಂಗ್ ಆಫೀಸರ್ಸ್ನ ಸಹಿತ ನೀವೇ ನಿಯುಕ್ತ ಮಾಡಿದ್ದು, ಎಲೆಕ್ಷನ್ ಅಬ್ಸರ್ವರ್ ಸಹಿತ ನಿಮ್ಮ ಸರ್ಕಾರನೇ ನಿಯುಕ್ತ ಮಾಡಿದ್ದು. ಈಗ ಸೋತಾಕ್ಷಣ ಅವರೆಲ್ಲ BJP ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಇದು ಹೇಗೆ ಅಂತ. ಆದರೆ ರಾಜೀವ್ ಗಾಂಧಿ ಒಪ್ಕೊಳ್ಳಿಲ್ಲ. ಇಲ್ಲ, 84ರಲ್ಲಿ 2 ಸೀಟ್ ಬಂದಿದ್ದು, 89ರಲ್ಲಿ 5 ವರ್ಷ ಆದಮೇಲೆ 89ರಲ್ಲಿ ಇಷ್ಟೊಂದು ಸೀಟ್ BJPಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ನನಗೆ ಎಲೆಕ್ಷನ್ ಪ್ರಾಸೆಸ್ ಮೇಲೆ ನಂಬಿಕೆ ಇಲ್ಲ, ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ಸರಿ ಇಲ್ಲ, ಚುನಾವಣಾ ಆಯೋಗ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ಸೋತೋರು ತಮ್ಮ ತಪ್ಪು ಒಪ್ಕೊಳ್ಳೋದನ್ನ ಬಿಟ್ಟು ಎಲ್ಲಾರ್ದು ಬೇರೆಯವರು ನಾವು ಗೆದ್ಬಿಡ್ತಾ ಇದ್ವಿ, ಅವ್ರು ನಮ್ಮನ್ನು ಸೋಲ್ಸಿದ್ದಾರೆ, ಇವ್ರು ನಮ್ಮನ್ನು ಸೋಲ್ಸಿದ್ದಾರೆ, ನಮ್ಮ ಸೋಲಿಗೆ ಅವ್ರ ಕಾರಣ, ಇವ್ರ ಕಾರಣ, ಇವ್ರ ಕಾರಣ, ಅವ್ರ ಕಾರಣ. ತಮ್ಮ ತಪ್ಪನ್ನು ಒಪ್ಕೊಳ್ದೆಲೆ, ಗ್ರೇಸ್ಫುಲಿ ತಮ್ಮ ಪರಾಜಯವನ್ನು ತಾನು ಒಪ್ಕೊಳ್ದೆಲೆ, ಸುಮ್ಮನೆ ಪ್ರತಿಯೊಂದು ವ್ಯಕ್ತಿ, ಪ್ರತಿಯೊಂದು ಬೇರೆ ವ್ಯಕ್ತಿ, ಬೇರೆ ಸಂಸ್ಥೆ ಮೇಲೆ ಆರೋಪ ಹೊರಿಸೋದಿದೆಯಲ್ಲ, ಇದು ರಾಹುಲ್ ಗಾಂಧಿ ಶುರು ಮಾಡಿದ್ದಲ್ಲ, ರಾಹುಲ್ ಗಾಂಧಿ ತಂದೆ ಶುರು ಮಾಡಿದ್ದು. ರಾಜೀವ್ ಗಾಂಧಿ 89ರಲ್ಲಿ. ಯೂಟ್ಯೂಬ್ಗೆ ಹೋಗಿ ನೋಡಿ, ಆ ಪ್ರೆಸ್ ಕಾನ್ಫರೆನ್ಸ್ ಇಡೀ ವಿಡಿಯೋ ನಿಮ್ಗೆ ಇವತ್ತಿಗೂ ಸಿಗುತ್ತೆ. ಇನ್ನೊಂದು ಕಥೆ ಹೇಳ್ತೀನಿ. 2009, 2009 ಅಂದರೆ ರೀಸೆಂಟ್ ಕಥೆ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ರು. ಸೋನಿಯಾ ಗಾಂಧಿನ ಎಲ್ಲರೂ ಸೂಪರ್ ಪ್ರೈಮ್ ಮಿನಿಸ್ಟರ್ ಅನ್ನೋರು, ಪ್ರಧಾನಮಂತ್ರಿಯ ಮೇಲಿನ ಪ್ರಧಾನಮಂತ್ರಿ, ಸೂಪರ್ PM. So 2009ರಲ್ಲಿ ಏನಾಯಿತು? 2009ರಲ್ಲಿ ಹೀಗೆ ಎಲೆಕ್ಷನ್ ಕಮಿಷನ್ ಇತ್ತು, ಚುನಾವಣಾ ಆಯೋಗ. ಮುಖ್ಯ ಅಧಿಕಾರಿ CEC, ಆಗ ಚೀಫ್ ಎಲೆಕ್ಷನ್ ಕಮಿಷನರ್ ಇದ್ದಿದ್ದು ಗೋಪಾಲಸ್ವಾಮಿ ಅಂತ, ಎನ್ ಗೋಪಾಲಸ್ವಾಮಿ. ಎನ್ ಗೋಪಾಲಸ್ವಾಮಿ ರಾಷ್ಟ್ರಪತಿ ಶ್ರೀಮತಿ ಪ್ರತಿಭಾ ಪಾಟೀಲ್ ಅವರಿಗೆ ಕಾಗದ ಬರೆದ್ರು. This is January 2009. So CEC N Gopalaswamy ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರಿಗೆ ಕಾಗದ ಬರೆದ್ರು. ಏನಂತ ಕಾಗದ ಬರೆದ್ರು? 3 ಜನದ ಎಲೆಕ್ಷನ್ ಕಮಿಷನ್ ಇದು. ನನ್ನ ಕೈ ಕೆಳಗಡೆ ಇರುವ ಎಲೆಕ್ಷನ್ ಕಮಿಷನರ್ ಹೆಸರು ನವೀನ್ ಚಾವ್ಲಾ. ಈ ನವೀನ್ ಚಾವ್ಲಾ, ನಗಬೇಡಿ, this is a true story. ಈ ನವೀನ್ ಚಾವ್ಲಾ ಸಿಕ್ಕಾಪಟ್ಟೆ ಉಚ್ಚೆ ಹೊಯ್ತಾರೆ. Don't laugh, this is a true story. So ಏನು ಚುನಾವಣಾ ಆಯೋಗ ಒಂದು ಮೀಟಿಂಗ್ಗೆ ಅಂತ ಕೂತ್ಕೊಂಡಾಗ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ಯಾರೂ ಮೊಬೈಲ್ ಫೋನ್ ಒಳಗಡೆ ತರುವ ಹಾಗಿಲ್ಲ ಅಂತ. ಎಲ್ಲರೂ ತಮ್ಮ ತಮ್ಮ ಮೊಬೈಲ್ ಆಚೆ ಇಟ್ಬಿಟ್ಟು ಒಳಗಡೆ ಬಂದು ಮೀಟಿಂಗ್ ಕೂತ್ಕೋತೀವಿ. ಯಾಕೆಂದರೆ ಈ ಆಯೋಗ ಯಾವ ಒಂದು ಪಕ್ಷಕ್ಕೆ ಕೆಲಸ ಮಾಡ್ತಾ ಇಲ್ಲ, ಯಾವ ಒಂದು ಪಾರ್ಟಿಗೆ ಕೆಲಸ ಮಾಡ್ತಾ ಇಲ್ಲ. ಈ ಆಯೋಗ ದೇಶದ ಚುನಾವಣೆ ಸರಿಯಾಗಬೇಕು, ದೇಶದಲ್ಲಿ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗಬೇಕು ಅನ್ನೋದೇ ನಮ್ಮ ಧ್ಯೇಯ. ಆದ್ದರಿಂದ ಅಷ್ಟರುವೇ ಇದು ರೂಲ್ಸ್ ಪ್ರಕಾರ ನಾವೆಲ್ಲ ಮೊಬೈಲ್ ಆಚೆ ಇಟ್ಟು ಒಳಗಡೆ ಬರ್ತಾ ಇದ್ದೀವಿ. ಆದರೆ ಏನಾದರೂ ಒಂದು ಮಹತ್ವಪೂರ್ಣ, ಏನಾದರೂ ಒಂದು ಇಂಪಾರ್ಟೆಂಟ್ ಡಿಸ್ಕಷನ್ ಆದ ತಕ್ಷಣ, ಒಂದು ಮಹತ್ವಪೂರ್ಣ ಆದೇಶ ಬಂದ ತಕ್ಷಣ ನನ್ನ ಡೆಪ್ಯೂಟಿ ನವೀನ್ ಚಾವ್ಲಾ ಸರ್ ಅಂದ್ಬಿಟ್ಟು ಬಾತ್ರೂಮಿಗೆ ಓಡ್ ಹೋಗ್ತಾರೆ. ಏನಾದರೂ ಒಂದು ಸರಿ ಓಕೆ ನಾಳೆ ಇದು ಮಾಡೋಣ ಆಯ್ತಾ ಅಂತ ಡಿಸೈಡ್ ಆದ ತಕ್ಷಣ ಸರ್, ಸೊ ಸುಮ್ಮನೆ ಹೀಗೆ 10-10 ನಿಮಿಷಕ್ಕೆ ಸರ್ ಸರ್ ಅಂತ ಓಡ್ ಹೋಗೋ ಈ ಸಿಕ್ಕಾಪಟ್ಟೆ ಉಚ್ಚೆ ಹುಯ್ಯೋ ಡೆಪ್ಯೂಟಿ ನನಗೆ ಬೇಕಿಲ್ಲ, ದಯವಿಟ್ಟು ಇವನನ್ನ ಈ ಕ್ಷಣವೇ ಕೆಲಸದಿಂದ ತೆಗೆದು ಹಾಕಿ, ಬೇರೆ ಯಾರನ್ನು ಕೆಲಸಕ್ಕೆ ಇಡದೆ ಹೋದ್ರೂ ಪರವಾಗಿಲ್ಲ, ನಾನು ನನ್ನ ಇನ್ನೊಬ್ಬ ನಾವಿಬ್ಬರೇ 3 ಜನದ ಕೆಲಸ ಮಾಡ್ತೀವಿ, ಆದರೆ ಇವನನ್ನ ಈ ಕೂಡಲೇ ಕೆಲಸದಿಂದ ತೆಗೆದು ಹಾಕಿ ಅಂತ ಹೇಳಿ ಅದಕ್ಕೆ ಕಾರಣನೂ ಕೊಟ್ಟರು. 12 ಕಾರಣಗಳು ಕೊಟ್ಟರು. ರಾಷ್ಟ್ರಪತಿ ಶ್ರೀಮತಿ ಪ್ರತಿಭಾ ಪಾಟೀಲ್ಗೆ ಅವ್ರು ಬರೆದ ಕಾಗದಲ್ಲಿ 12 ಕಾರಣಗಳಿದೆ. ಅದರಲ್ಲಿ ಒಂದೇ ಒಂದು ಕಾರಣ ಓದಿ ಹೇಳ್ತೀನಿ. ಇದು CEC Gopalaswamy ಹೇಳೋದು. ಶ್ರೀಮತಿ ಸೋನಿಯಾ ಗಾಂಧಿ ಬೆಲ್ಜಿಯಮ್ಗೆ ಹೋಗಿದ್ರು. ಬೆಲ್ಜಿಯಮ್ಮಲ್ಲಿ ಅವ್ರಿಗೆ ಒಂದು ಪ್ರಶಸ್ತಿ ಸನ್ಮಾನ ಬಂತು. ಆದರೆ ಅದು ಯಾತಕ್ಕೆ ಬಂತು, ಆ ಸೈಟೇಷನ್ನಲ್ಲಿ ಏನು ಬಂದಿದೆ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಎಲೆಕ್ಷನ್ ಇನ್ನೇನು ಸ್ವಲ್ಪ ದಿವಸಕ್ಕಾಗಬೇಕು, ಕೋಡ್ ಆಫ್ ಕಾಂಡಕ್ಟ್ ಇದೆ, ಆದ್ದರಿಂದ ಈ ಸನ್ಮಾನ ನಿಮಗೆ ಯಾರು ಕೊಟ್ಟಿದ್ದು, ಈ ಸೈಟೇಷನ್ನಲ್ಲಿ ಏನು ಬಂದಿದೆ, ಇದು ಪ್ರಶಸ್ತಿನೋ ಸನ್ಮಾನನೋ, ಮತ್ತು ಬೆಲ್ಜಿಯಂ ಸರ್ಕಾರ ನಿಮಗೆ ಯಾಕೆ ಈ ಸನ್ಮಾನ ಮಾಡ್ತಿದೆ? ಸೋನಿಯಾ ಗಾಂಧಿ ಏನು ಪ್ರಧಾನಮಂತ್ರಿ ಅಲ್ಲ, ಲೀಡರ್ ಆಫ್ ಅಪೋಸಿಷನ್ ಅಲ್ಲ, ಏನೂ ಅಲ್ಲ. ಸೊ ಯಾವ ಕೆಪಾಸಿಟಿನಲ್ಲಿ ನೀವು ಈ ಸನ್ಮಾನ ಸ್ವೀಕರಿಸಿದ್ರಿ ಅಂತ ಎಲೆಕ್ಷನ್ ಕಮಿಷನ್ನು ಸೋನಿಯಾ ಗಾಂಧಿಗೆ ಒಂದು ಕ್ಲಾರಿಫಿಕೇಶನ್, ಒಂದು ಸ್ಪಷ್ಟೀಕರಣ ಕೇಳಬೇಕು ಅಂತ ಡಿಸೈಡ್ ಆಯಿತು. ಅಷ್ಟೇ. ನಾನು ನನ್ನ ಸೆಕ್ರೆಟರಿಗೆ ಹೇಳಿದೆ, ಒಂದು ಡ್ರಾಫ್ಟ್ ಮಾಡ್ಕೊಂಡು ಬಾ ನಾಳೆ ನಾಳಿದ್ರಲ್ಲಿ, ಅದನ್ನು ಓದ್ಬಿಟ್ಟು ಆಮೇಲೆ ಅದು ಸರಿ ಮಾಡಿಬಿಟ್ಟು ಸೈನ್ ಹಾಕ್ತೀನಿ ಅಂತ. ಇದು ಮಾತನಾಡಿದ್ದೀವಿ ಅಷ್ಟೇಯ, ಜಸ್ಟ್ ನಮ್ಮಲ್ಲಿ ಮಾತನಾಡ್ಕೊಂಡಿದ್ದೀವಿ. ಮಾರನೇ ದಿವಸವೇ ನಿರ್ವಾಚನ್ ಸದನ್, ನಿರ್ವಾಚನ್ ಸದನ್ ಅಂದರೆ ನಮ್ಮ ಚುನಾವಣಾ ಆಯೋಗ ಕೂತ್ಕೊಳ್ಳುತ್ತಲ್ಲ ಆ ಬಿಲ್ಡಿಂಗ್, ನಿರ್ವಾಚನ್ ಸದನ್ಗೆ ಸೋನಿಯಾ ಗಾಂಧಿ ಸೆಕ್ರೆಟರಿ TKA Nair ಬಂದರು. TKA Nair ಸೀದಾ ನನ್ನ ಹತ್ರ ಬಂದ್ಬಿಟ್ಟು, ಏನ್ರಿ ಗೋಪಾಲ್ ಸ್ವಾಮಿ ಅವರೇ, ಅದೇನೋ ಸೋನಿಯಾ ಗಾಂಧಿನ ಸ್ಪಷ್ಟೀಕರಣ ಕೇಳ್ತಿದ್ದೀರಂತೆ, ನಾಳೆ ನಾಳಿದ್ರಲ್ಲಿ ಕಾಗದ ಕಳಿಸ್ತಿರಂತೆ, ಕಳ್ಸಕ್ಕಿಂತ ಮುಂಚೆ ಒಂದ್ಸತಿ ನನಗೆ ತೋರಿಸಿ ಅಂದರು. ನನ್ನ ಸಂದೇಹ, ನನ್ನ ಶಂಕೆ, ಈ ನವೀನ್ ಚಾವ್ಲಾ ಸರ್ ಸರ್ ಅಂದ್ಬಿಟ್ಟು ನಿಮಿಷ ನಿಮಿಷಕ್ಕೂ ಆಚೆ ಹೋಗಿ ಸೋನಿಯಾ ಗಾಂಧಿಗೆ ಫೋನ್ ಮಾಡ್ತಿದ್ದಾರೆ. This is my doubt, he is the mole. ಇವ ಅಲ್ದೆಲ್ಲಿ ಪ್ರತಿಯೊಂದು ವಿಷಯನೂ ಎಲೆಕ್ಷನ್ ಕಮಿಷನ್ ಒಳಗಡೆ ಆಗೋ ಪ್ರತಿಯೊಂದು ನಿರ್ಧಾರನೂ ಕಾಂಗ್ರೆಸ್ ಪಾರ್ಟಿಗೆ ಗೊತ್ತಾಗ್ತಿದೆ, ಬೇರೆ ಯಾವ ಪಾರ್ಟಿಗೂ ಗೊತ್ತಾಗ್ತಿಲ್ಲ, ಕಾಂಗ್ರೆಸ್ಗೆ ಗೊತ್ತಾಗ್ತಿದೆ. ಅದು ನವೀನ್ ಚಾವ್ಲಾನೇ ಮಾಡ್ತಿರೋದು. ಆದ್ದರಿಂದ ಶಾರೀರಿಕವಾಗಿ ಸಮರ್ಥವಾಗಿರುವ, ಹತ್ತತ್ತು ನಿಮಿಷಕ್ಕೂ ಉಚ್ಚೆ ಹುಯ್ಯಕ್ಕೆ ಹೋಗದಲೇ ಇರುವ ಒಬ್ಬ ಅಸಿಸ್ಟೆಂಟ್ನ ಕೊಡಕ್ಕಾದ್ರೆ ಕೊಡಿ, ಇಲ್ಲದೆ ಹೋದರೆ ನಾವಿಬ್ಬರೇ ಮೂರು ಜನದ ಕೆಲಸನೂ ಮಾಡ್ತೀವಿ ಅಂತ ಎಲೆಕ್ಷನ್ ಕಮಿಷನರ್ ಪ್ರೆಸಿಡೆಂಟ್ ಕಾಗದ ಬರೆದಿದ್ರು. ಆದರೆ ವಿಚಿತ್ರ ಏನು ಗೊತ್ತಾ? ಗೋಪಾಲಸ್ವಾಮಿ ರಿಟೈರ್ ಆದಮೇಲೆ ಅವರ ಜಾಗಕ್ಕೆ ಚೀಫ್ ಎಲೆಕ್ಷನ್ ಕಮಿಷನರ್ಗೆ ಇದೇ ಉಚ್ಚೆ ಹೊಯ್ಯೋ ನವೀನ್ ಚಾವ್ಲಾನ ಪ್ರಮೋಟ್ ಮಾಡಿ ಕೂರ್ಸಿದ್ರು. ಆದ್ರೆ ದೇಶದಲ್ಲಿ ಎಲ್ಲ ಸರಿ ಇತ್ತು, ಏನು ವೋಟ್ ಚೋರಿ ಆಗ್ತಾ ಇರಲಿಲ್ಲ, ಮತದಾನನ ಯಾರು ಕದ್ಕೊಂಡು ಹೋಗ್ತಾ ಇರಲಿಲ್ಲ, ಮತಗಳನ್ನ ಯಾರು ಕದ್ಕೊಂಡು ಹೋಗ್ತಾ ಇರಲಿಲ್ಲ, ವೋಟರ್ಸ್ ಲಿಸ್ಟ್ ಸರಿ ಇತ್ತು, ಮತದಾರರ ಪಟ್ಟೀಲಿ ಎಲ್ಲ ಹೆಸರುಗಳು ಸರಿ ಇತ್ತು. ಕಡೆಯಲ್ಲಿ ನಾಲ್ಕನೇ ಕಥೆ ನಿನ್ನೆ ಮೊನ್ನೆ ನಡೆದ ಕಥೆ ಇದು, 4-5 ದಿವಸ ಹಿಂದೆ ನಡೆದ ಕಥೆ. ಸ್ವಲ್ಪ ಹಿಂದಿ ನ್ಯೂಸ್ ನೋಡಿದವ್ರಿಗೆಲ್ಲ ಈ ಕಥೆ ಆಲ್ರೆಡಿ ಗೊತ್ತಿರುತ್ತೆ, ಆದರೆ ನಾನು ಒಂದ್ಸತಿ ಹೇಳ್ತೀನಿ. ಪುಣ್ಯ ಪ್ರಸೂನ್ ಬಾಜ್ಪೇಯಿ, ಸ್ವಲ್ಪ ಹಿಂದಿ ನ್ಯೂಸ್ ನೋಡೋರ್ಗೆ, ಹಳೆ ಆಜ್ ತಕ್ ನೋಡೋರ್ಗೆ, ಹಳೆ NDTV ನೋಡೋರ್ಗೆ ಇದು ಚಿರಪರಿಚಿತ ಹೆಸರು. ಪುಣ್ಯ ಪ್ರಸೂನ್ ಬಾಜ್ಪೇಯಿ, ರವೀಶ್ ಕುಮಾರ್, ಆರ್ಫಾ ಖಾನುಮ್ ಶೇರ್ವಾನಿ, ತೀಸ್ತಾ ಸೇತಲ್ವಾಡ್, ಅರುಂಧತಿ ರಾಯ್, ಬೃಂದಾ ಕರಟ್ ಇವರ ಮಾನಸಿಕತೆಗೆ ಸೇರಿದ ಜರ್ನಲಿಸ್ಟ್ ಇವ. ಅವನನ್ನ ಜರ್ನಲಿಸ್ಟ್ ಅಂತ ಕರೆಯೋದಾದರೆ. ಸೊ ಈ ಪುಣ್ಯ ಪ್ರಸೂನ್ ಬಾಜ್ಪೇಯಿ ಒಂದು ದೊಡ್ಡ ಸುದ್ದಿ ಹರಡಿಸಿದ್ರು. ಕಾಶಿಗೆ ಹೋಗಿ, ಕಾಶಿಯಲ್ಲಿ ಹೋಗಿ ಏನು ದೊಡ್ಡ ಪ್ರೆಸ್ ಎಲ್ಲ ರಿಪೋರ್ಟರ್ಸ್ಗೂ, ನೋಡಿ ನೋಡಿ ಈ ಮನೆ ನೋಡಿ, ಈ ಮನೆಯಲ್ಲಿ ಒಬ್ಬ ರಾಮ್ ಕಮಲ್ ದಾಸ್ ಅಂತ ಇದ್ದಾರೆ. ಈ ರಾಮ್ ಕಮಲ್ ದಾಸ್ಗೆ 37 ಮಕ್ಕಳು. Bulk voters in one address, ನಾನು ಕಂಡು ಹಿಡಿದು ಬಿಟ್ಟಿದ್ದೀನಿ. Bulk voters in one address. ಒಬ್ಬ ವ್ಯಕ್ತಿಗೆ, ರಾಮ್ ಕಮಲ್ ದಾಸ್ಗೆ 37 ಜನ ಮಕ್ಕಳಿದ್ದಾರೆ. ಅದು ನೋಡಿ, ರಾಮ್ ಕಮಲ್ ದಾಸ್ಗೆ 45-48 ವರ್ಷ, ಅವ ಮಗನಿಗೆ 72 ವರ್ಷ. ಅಯ್ಯೋ ಅಯ್ಯೋ, ಅವ ಬನ್ವಾರಿ ದಾಸ್ ಅವನ ಮಗನಿಗೆ 72 ವರ್ಷ, ಕಡೆ ಮಗ ರಾಘವೇಂದ್ರ ದಾಸ್ಗೆ 28 ವರ್ಷ. ಬರೀ ಮೋಸ, ದಗ, ವಂಚನೆ ಇದೆಲ್ಲ ಆಗ್ತಾ ಇದೆ, ವೋಟ್ ಚೋರಿ. ಕಡೆಗೆ ತಡ್ಕೊಳ್ಳಾರ್ದೆಯ ಆ ಮನೆಯವರೇ ಬಂದು ಸ್ಪಷ್ಟೀಕರಣ ಕೊಟ್ಟರು. ಅಯ್ಯ ಪುಣ್ಯಾತ್ಮ ಪತ್ರಕರ್ತ, ಇದು ಮನೆ ಅಲ್ಲ, ಇದು ಮಠ, ಜಾನಕಿ ಮಠ. ಇಲ್ಲಿ ಇರುವವರೆಲ್ಲ ಭಗವಾಧಾರಿಗಳು, ಸನ್ಯಾಸತ್ವ ಸ್ವೀಕರಿಸಿರುವ ಸನ್ಯಾಸಿಗಳು. ಪೂರ್ವಾಶ್ರಮ ಅಂತ ಒಂದು ಇರುತ್ತೆ. ಆ ಪೂರ್ವಾಶ್ರಮನ ಬಿಟ್ಟು ಕಾವಿ ತೊಟ್ಟು ಸನ್ಯಾಸಿ ಆಗ್ತಾರೆ. ಸನ್ಯಾಸಿ ಆದ ಮೇಲೆ, ಸ್ವಾಮೀಜಿ ಆದ ಮೇಲೆ ಯಾರುವೇ ತಮ್ಮ ಹೆತ್ತ ತಂದೆ ತಾಯಿ ಹೆಸರು ಹೇಳೋದಿಲ್ಲ. ಯಾವ ಅಪ್ಲಿಕೇಶನ್ನಲ್ಲೂ ಯಾವ ಫಾರ್ಮಲ್ಲೂ ಹೆತ್ತ ತಂದೆ ಹೆಸರು ಬರೆಯೋದಿಲ್ಲ. ತಂದೆ ಅಂತ ಕೇಳಿದಾಗ ಗುರುಗಳ ಹೆಸರು ಬರೀತಾರೆ. ಇದು ಗುರು ಶಿಷ್ಯ ಪರಂಪರೆ. ನಾನು ರಾಮ್ ಕಮಲ್ ದಾಸ್ ಅಲ್ಲ, ನಾನು ಮೆಹಂತ್ ರಾಮ್ ಕಮಲ್ ದಾಸ್, ಅಂದರೆ ಸ್ವಾಮೀಜಿ ರಾಮ್ ಕಮಲ್ ದಾಸ್. ಇವರೆಲ್ಲ ನನ್ನ ಮಕ್ಕಳು, ಅಂದರೆ ಇವರೆಲ್ಲ ನನ್ನ ಶಿಷ್ಯರು. ಆ್ಯಂಡ್ ನಮ್ಮ ದೇಶದಲ್ಲಿ ಇದಾಗುತ್ತೆ. 80 ವರ್ಷ ವಯಸ್ಸಿನ ಶಿಷ್ಯನಿಗೆ 25 ವರ್ಷ ವಯಸ್ಸಿನ ಗುರು ಇರ್ತಾನೆ. 60 ವರ್ಷ ವಯಸ್ಸಿನ ಶಿಷ್ಯನಿಗೆ 30 ವರ್ಷ ವಯಸ್ಸಿನ ಗುರು ಇರ್ತಾನೆ. ಇದು ನಮ್ಮ ದೇಶದಲ್ಲಿ ಉಂಟು. ಸೊ ಇಲ್ಲಿ ನೋಡಿ, ಈ ಮನೆಯಲ್ಲಿ ಒಂದು ವ್ಯಕ್ತಿಗೆ 37 ಜನ ಮಕ್ಕಳಿದ್ದಾರೆ ಅಂತ ಕಿರ್ಚಕ್ಕಿಂತ ಮುಂಚೆ ಒಂದು ಸತಿ ಆ ಬಾಗಲ್ ತಟ್ಟಿದ್ದಿದ್ರೆ, ಒಂದು ಚೂರು ಇಷ್ಟು ಸರಿಯಾಗಿ ಇನ್ವೆಸ್ಟಿಗೇಷನ್ ಅಂತ ಮಾಡಿದ್ದಿದ್ರೆ, ಸುಮ್ಮನೆ ಪ್ರೆಸ್ ಕಾನ್ಫರೆನ್ಸ್ ಕರೆದ್ಬಿಟ್ಟು ಎಲ್ಲ ರಿಪೋರ್ಟರ್ಸ್ನು ಕರೆದ್ಬಿಟ್ಟು ನೋಡಿ ನೋಡಿ ಅಂತ ಕಿರ್ಚ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಚೂರು ಸರಿಯಾಗಿ ಅದನ್ನು ಕೆದಕಿ ನೋಡಿದ್ದಿದ್ರೆ ನಿನಗೆ ಅರ್ಥ ಆಗ್ತಿತ್ತು. ಅದು ಮನೆ ಅಲ್ಲ, ಅದು ಮಠ. ಅವರು ನನ್ನ ಹೆತ್ತ ಮಕ್ಕಳಲ್ಲ, ಅವರು ನನ್ನ ಶಿಷ್ಯಂದರು. ನನ್ನ ಹೆಸರು ರಾಮ್ ಕಮಲ್ ದಾಸ್ ಅಲ್ಲ, ನನ್ನ ಹೆಸರು ಮೆಹಂತ್ ರಾಮ್ ಕಮಲ್ ದಾಸ್ ಅಂತ. ಅದಕ್ಕೆ ಅವರು ಉದಾಹರಣೆನೂ ಕೊಟ್ಟರು. ನೋಡು, ಯೋಗಿ ಆದಿತ್ಯನಾಥ್ ಇದ್ದಾರೆ. ಮುಂಚೆ ತಂದೆಯ ಹೆಸರು ಮಿಸ್ಟರ್ ಬಿಶ್ತ್ ಅಂತ ಬರೆಯೋರು. ಈಗ ತಂದೆಯ ಹೆಸರು ಕೇಳು, ಮಹಂತ ವೈದ್ಯನಾಥ್ ಅಂತ ಬರೀತಾರೆ. ಯಾಕೆಂದರೆ ಪೂರ್ವಾಶ್ರಮದ ಹೆಸರು ಇವ್ರು ಯಾರೂ ಬರೆಯೋದಿಲ್ಲ. ಆದರೆ ಏನು ಮಾಡೋದು, ಇಂಥವ್ರಿಗೆಲ್ಲ ಹಿಂದೂ ಧರ್ಮ ಅಂದರೆ ಏನು ಅಂತ ಗೊತ್ತಿಲ್ಲ, ಸನ್ಯಾಸತ್ವ ಏನು ಅಂತ ಗೊತ್ತಿಲ್ಲ. ಇಷ್ಟಿಷ್ಟುದ್ದ ದಾಡಿ, ಎಲ್ಲೋ ಕೇದಾರ್ನಾಥ್ಗೆ ಹೋಗ್ಬಿಟ್ಟು ಇಷ್ಟುದ್ದ ದಾಡಿ ಬೆಳೆಸ್ಕೊಂಡ್ಬಿಟ್ರೆ ಹಿಂದೂ ಧರ್ಮ ಅರ್ಥ ಆಗುತ್ತೋ? ಶಿವ್ಜಿ ಕೋ ಸಂಜೋ, ಶಿವ್ಜಿ ಕೋ ಸಂಜೋ. ಹಾ, ಶಿವನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿದಾರಂತೆ. ಆದರೆ ಪೂರ್ವಾಶ್ರಮ ಏನು, ಮಠ ಏನು, ಗುರು ಶಿಷ್ಯ ಪರಂಪರೆ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ. ಸೊ ಈ ಸುಮ್ಮನೆ ಪ್ರೆಸ್ ಕಾನ್ಫರೆನ್ಸ್ ಕರೆದು ಕರೆದು ಕಿರಿಚ್ಕೊಳ್ಳೋದು ತುಂಬ ಸುಲಭ. ನಿಜವಾಗ್ಲೂ ಸಾಕ್ಷಿ ಇರೋರು ಕೋರ್ಟಿಗೆ ಹೋಗಬೇಕು. ನಿಜವಾಗ್ಲೂ ಸಾಕ್ಷಿ ಇದ್ದು ಕೋರ್ಟಿಗೆ ಹೋಗಿ ಕೋರ್ಟಿಂದ ತೀರ್ಪು ತಗೊಂಡು ಬಂದ ಬಹು ಒಳ್ಳೆಯ ಉದಾಹರಣೆ ರಾಜ್ನಾರಾಯಣ್. ರಾಜ್ನಾರಾಯಣ್ ನೆನಪಿರಲಿ, ಇಂದಿರಾ ಗಾಂಧಿ ವಿರುದ್ಧ ಎಲೆಕ್ಷನ್ಗೆ ನಿಂತು ಸೋತ್ ಹೋದ್ರು. ಇಂದಿರಾ ಗಾಂಧಿ ಮೋಸ ಮಾಡಿದಾಳೆ ಅಂತ ಸಾಕ್ಷಿ ಸಮೇತ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಇಂದಿರಾ ಗಾಂಧಿ ಮೋಸ ಮಾಡಿದಾಳೆ ಅಂತ ಪ್ರೂವ್ ಮಾಡಿದ್ರು.
ನಿಜವಾಗ್ಲೂ ಮೋಸ ಆಗ್ತಿದೆ ಅನ್ನಿಸ್ತಿದೆಯಾ? ಕೋರ್ಟ್ಗೆ ಹೋಗಿ. ಪ್ರೆಸ್ ಕಾನ್ಫರೆನ್ಸ್ ಕರೆಯೋದ್ರಿಂದ ಏನೂ ಪ್ರಯೋಜನವಿಲ್ಲ. ರಾಜ್ನಾರಾಯಣ್ ಮಾಡಿದ ಕೆಲಸನ ಮಾಡಿ ತೋರಿಸಿ. ಕೋರ್ಟ್ಗೆ ಹೋಗಿ ಎಲೆಕ್ಷನ್ ರಿಸಲ್ಟ್ನ ಕ್ಯಾನ್ಸಲ್ ಮಾಡಿಸಿ. ಅದಕ್ಕೆ ಟೈಮ್, ರಿಸಲ್ಟ್ ಬಂದ ಮೇಲೆ 30 ದಿನದ ಒಳಗಡೆ ಕ್ಯಾನ್ಸಲ್ ಮಾಡಿಸ್ಬೇಕದು. 30 ದಿನದ ಒಳಗಡೆ ಅಟ್ಲೀಸ್ಟ್ ಕಂಪ್ಲೇಂಟ್ ಫೈಲ್ ಮಾಡಬೇಕು. ಯಾವಾಗಲೂ 2001 ವರ್ಷ ಆದಮೇಲೆ, 2 ವರ್ಷ ಆದಮೇಲೆ, 10 ವರ್ಷ ಆದಮೇಲೆ ಆವಾಗ ಮೋಸ ಆಯಿತು, ಆವಾಗ ಮೋಸ ಆಯಿತು ಅಂದರೆ ಪ್ರಯೋಜನವಿಲ್ಲ. ಮೋಸ ಆಗಿದ್ದ 30 ದಿನದ ಒಳಗಡೆನೆ ಕಂಪ್ಲೇಂಟ್ ಮಾಡಬೇಕಾಗಿತ್ತು. ರಾಜ್ನಾರಾಯಣ್ ಮಾಡಲಿಲ್ವಾ? ರಾಜ್ನಾರಾಯಣ್ ಉದಾಹರಣೆ. ಆ ರೀತಿ ಕಂಪ್ಲೇಂಟ್ ಮಾಡಿ ನ್ಯಾಯಾಲಯಕ್ಕೆ ಹೋಗಿದ್ದವ್ರು ಬೇಕಾದಷ್ಟು ಜನ ಇದ್ದಾರೆ. ಈಗ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಏನು ಪ್ರಯೋಜನ? ಸೊ ಇದು SIR ಬಗ್ಗೆ ಒಂದಿಷ್ಟು ಕಥೆಗಳು. ಇದಲ್ಲದೆ ಬೇರೆ ಕಥೆಗಳು ಬೇಕಾದಷ್ಟಿದೆ. ಸೊ ಇನ್ನೊಂದು ದಿವಸ ಯಾವತ್ತಾರು ಬಂದರೆ ಬೇರೆ ಕಥೆಗಳನ್ನು ಓದ್ತೀನಿ. So these are 4 stories pertaining to ಮತದಾರ ಪಟ್ಟಿಯ ಪುನಃ ನಿರೀಕ್ಷಣೆ.